ನಮಸ್ತೆ ಸ್ನೇಹಿತರೆ, ಈಗ ಬೇಸಿಗೆಗಾಲ, ಎಲ್ಲಿ ನೋಡಿದ್ರೂ ಕಲ್ಲಂಗಡಿ ಹಣ್ಣುಗಳು ಸಿಗ್ತಾಯಿದೆ. ಇಂಥ ಕಲ್ಲಂಗಡಿ ಹಣ್ಣನ್ನು ನಾವು ಮಾಮೂಲಾಗಿ ತಿಂತಾನೆ ಇರ್ತೀವಿ. ಇದ್ರ ಜೊತೆಗೆ ಹಲ್ವಾ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ, ದೊಡ್ಡವರು ಕೂಡ ತಿನ್ಬೋದು. ಇದನ್ನು ಒಂದು ಸ್ವಲ್ಪ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಂಡು ಜ್ಯೂಸ್ ತೆಕ್ಕೊಳ್ಬೇಕು. ಜ್ಯೂಸ್ ತೆಕ್ಕೊಂಡು ಆಮೇಲೆ ಇದನ್ನು ಸೋಸ್ಕೋಬೇಕು ಸ್ವಲ್ಪ, ಯಾಕೆಂದರೆ ಬೀಜ ಅದು ಇದು ಏನೋ ಇದ್ದರೆ ಎಲ್ಲ ಹೊಟ್ಟೋಗುತ್ತೆ. 1-2 ಲೋಟ ಜ್ಯೂಸ್ ಆಗಿತ್ತು ಅಂತಂದರೆ ಅದಕ್ಕೆ ಒಂದು ಕಾಲು ಲೋಟ ಸಕ್ಕರೆ ಹಾಕಬೇಕು, ಯಾಕೆಂದರೆ ಅದ್ರಲ್ಲಿ ಸ್ವೀಟ್ ಇರುತ್ತೆ. ಇನ್ನೂ ಒಂದು ಕಾಲು ಲೋಟದಷ್ಟು ಕಾರ್ನ್ ಫ್ಲೋರು, ಇದು ಸಣ್ಣ ಸಣ್ಣ ಪ್ಯಾಕೆಟಲ್ಲಿ ಸಿಗುತ್ತೆ. ಇದನ್ನು ತೊಗೊಂಡು ಅದಕ್ಕೆ ಹಾಕ್ಬಿಟ್ಟು ಒಂದು ಕಾಲು ಲೋಟದಷ್ಟು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ದಪ್ಪ ತಳದ ಬಾಣಲೆ ಇಟ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಹಾಕಿ ಇದನ್ನು ಸ್ವಲ್ಪ ಕಲಕ್ತಾ ಇರಬೇಕು. ಮತ್ತು ಒಂದು ಸ್ಟೀಲ್ ಡಬ್ಬಿಗೆ ಅಥವಾ ನೀವೇನ ಬೇರೆ ಹಲ್ವಾ ಮಾಡೋದೇನ ಇದ್ದು ಅಥವಾ ಒಂದು ತಟ್ಟೆಗೆ ತುಪ್ಪ ಸವರ್ಕೊಂಡು ಇದನ್ನು ಹಾಗೆ ಕಲಕ್ತಾ ಇರ್ತಾರೆ. ಮಧ್ಯೆ ಒಂದು ಸ್ವಲ್ಪ ತುಪ್ಪ ಹಾಕಬೇಕು, ಒಂದು ಸ್ಪೂನು, ಒಂದು 2 ಸ್ಪೂನಷ್ಟು ತುಪ್ಪ ಹಾಕಿ ಕ್ಲೀನಾಗಿ ಕಲಕಿ ಅದು ಗಟ್ಟಿ ಬರುತ್ತೆ ನೋಡಿ, ಹಲ್ವದ ಹದ ಬರುತ್ತೆ. ಇದಕ್ಕೆ ಬಣ್ಣ ಏನೂ ಹಾಕಿಲ್ಲ, ಬರೀ ಕಲ್ಲಂಗಡಿ ಹಣ್ಣು ಇದು ಹಾಕಿರೋದು. ಅದು ಗಟ್ಟಿ ಬಂದಮೇಲೆ ತುಪ್ಪ ಸವರ್ದಂಥ ಒಂದು ಕ್ಯಾರಿಯರ್ಗೆ ಹಾಕಿ 1-2 ಗಂಟೆ ಬಿಟ್ಟು ಕಟ್ ಮಾಡಿದ್ರೆ ಒಳ್ಳೆ ಸೂಪರಾಗಿರೋ ಹಲ್ವ ರೆಡಿ ಆಗುತ್ತೆ.